ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇಬ್ಬರದ್ದು ಆಕಾಶದತ್ತಲೇ ನೋಟ ಬೆಸೆದಿದೆ. ಈತ ಅವನ ದಿಲ್ರುಬಾನ ಬೇಡಿದ್ರೆ ಈಕೆ ಆ ಮಳೆರಾಯನ ಮೇಲೆ ಕಿಡಿಕಾರ್ತಿದ್ದಾಳೆ. ಯಾರಿಗುಳಿಯುವನು ಮಳೆರಾಯ? ಮುಂದೆ ಮಳೆ ಕೊಂಚ ನಿಲ್ಲುತ್ತಲೇ ಅಮ್ಮು ಗಾಡಿ ಸ್ಟಾರ್ಟ್ ಮಾಡಿದ್ಲು. ಆದ್ರೆ ಗಾಡಿ ಮೇಲೆ ಕೂರಲು ನಿಂತಿದ್ಲು ಚಾರು. ಮಳೆಯಲ್ಲಿ ನೆನೆದು ರಸ್ತೆಯಲ್ಲಿ ಕಾಲು ನಡಿಗೆಯಲ್ಲಿ ಹೋಗುತ್ತಿದ್ದವನ ಕಣ್ಣಿಗೆ ಚಾರು ಬೀಳಲು, ಹಾಯ್ ಚಾರುಣ್ಯ ಅವರೇ ಎನ್ನುತ್ತಾ ಅವಳ ಬಳಿಗೆ ಬಂದಿದ್ದ ಸಂತೋಷ್. ಹಾಯ್ ಸಂತೋಷ್ ಅವರೇ, ಗಾಡಿಯಲ್ಲಿ ನಡ್ಕೊಂಡು ಹೋಗ್ತಿದ್ದೀರಾ ಎಂದು ಪ್ರಶ್ನಿಸಿದಾಗ, ಹೌದು ಗಾಡಿ ಕೆಡ್ತು ನೋಡಿ, ಗ್ಯಾರೇಜ್ಗೆ ಬಿಟ್ಟು ಒಬ್ನೇ ವಾಕ್ ಮಾಡ್ಕೊಂಡು ಹೋಗ್ತಿದ್ದೆ ಎನ್ನುತ್ತಾ ಪಕ್ಕದಲ್ಲಿ ನಿಂತಿದ್ದ ಅಮ್ಮು ಕಡೆ ನೋಡಿ, ಇವರು ನಿಮ್ ಫ್ರೆಂಡಾ? ನಿಮ್ಗ್ಯಾರು ಫ್ರೆಂಡ್ಸ್ ಇಲ್ಲ ಅಲ್ವಾ ಇಲ್ಲಿ ಎಂದು ಗೊತ್ತಿದ್ದ ವಿಚಾರವನ್ನೇ ಕೇಳಿದ್ದ. ಹೌದು ಸಂತೋಷ್ ಅವರೇ, ಈಕೆ ನನ್ನ ಬಾಲ್ಯ ಸ್ನೇಹಿತೆ ಅಮೂಲ್ಯ ಅಂತ ಎಂದವಳು, ಅಮ್ಮು ಇವರು ಇಲ್ಲಿ ಬಂದ್ಮೇಲೆ ಪರಿಚಯ ಆದವರು ಸಂತೋಷ್ ಅಂತ ಎಂದಾಗ ಹಾಯ್ ಎಂದು ಕೈ ಚಾಚಿದ್ಲು. ಕೈ ಕುಲುಕಲು ಹಲೋ ಎಂದು ಕೈ ಕುಲುಕಿ, ಸರಿ ನೀವು ಹೊರಡಿ, ನಾನು ನಡ್ಕೊಂಡು ಹೋಗ್ತೀನಿ, ಮತ್ತೆ ಮಳೆ ಬಂದ್ರೆ ಕಷ್ಟ ಎಂದ ಸಂತೋಷ್ ಮುಖ ನೋಡಿ, ಸಾರಿ ಸಂತೋಷ್, ನನಗೆ ಟ್ರಿಪಲ್ ಹಾಕೋಕೆ ಸಾಧ್ಯ ಇಲ್ಲ ಎಂದು ನಕ್ಕಳು ಅಮ್ಮು. It's okay ಅಮೂಲ್ಯ ಅವರೇ ಎಂದು ಇನ್ನೇನು ನಡ್ಕೊಂಡು ಹೋಗ್ಬೇಕು. ಸಂತೋಷ್ ಅವರೇ ನಿಲ್ಲಿ, ನಾನು ಬರ್ತೀನಿ ಎಂದ ಚಾರು ಮನದಲ್ಲಿ ತನ್ನ ಚಿಕ್ಕಪ್ಪನ ಬಗ್ಗೆ ತಿಳಿಯುವ ಆಸೆಯಾಗಿತ್ತು. ಅಮ್ಮು, ಅವ್ರ ಮನೆ ನಮ್ಮನೆ ಹಿಂದೆ ರೋಡ್ ಕಣೆ, ಸೊ ಒಬ್ಬರೇ ಹೋಗ್ತಿದ್ದಾರೆ, ನಾನು ಜಾಯಿನ್ ಆಗ್ತೀನಿ, ನೀನು ಹುಷಾರಾಗಿ ಹೋಗ್ಬಾ ಎಂದಾಗ, ಅಲ್ಲಿ ಸೇಫ್ ತಾನೇ ಅನುಮಾನ ಅಮ್ಮುಗೆ. ಪಕ್ಕ ಸೇಫ್ ಎಂದು ಸಂತು ಜೊತೆ ನಡೆದಳು ಚಾರು. ಕಾಲ್ ಮಾಡೆ ಚಾರು, ಬಾಯ್ ಎಂದು ಹೋದಳು ಅಮ್ಮು. ನಿಮ್ ಚಿಕ್ಕಪ್ಪ ಆರಾಮಾಗಿದ್ದಾರೆ, ಸ್ವಲ್ಪ ಕೋಪ ಇದೆ, ದಿನ ದಿನ ಕಳೆದಂತೆ ಕೋಪ ಕಡಿಮೆ ಆಗತ್ತೆ ಎಂದು ಮಾತು ಶುರು ಮಾಡುತ್ತಾನೆ ಸಂತೋಷ್. ನಾನ್ ಚಿಕ್ಕಪ್ಪನ ಬಗ್ಗೆ ವಿಚಾರಿಸೋಕೆ ನಿಮ್ ಜೊತೆ ಬಂದೆ ಅಂತ ತಿಳಿದ್ರಾ? ನೇರವಾಗಿ ಕೇಳಿದವಳನ್ನ ನೋಡಿ ಇನ್ನೇನಕ್ ಬರ್ತೀರಾ ಎಂದು ಕಿರುನಗೆ ತೋರಿ ಸುಮ್ಮನಾದ. ಅದರ ಬಗ್ಗೆ ಇನ್ನಷ್ಟು ಮಾತು ಬೆಳೆಸದ ಚಾರು ಸುಮ್ಮನಾದಳು. ಹಾಗೆ ಹೆಜ್ಜೆ ಹಾಕುತ್ತಾ, ಸಾರಿ ಸಂತೋಷ್ ಅವರೇ, ಅವತ್ ಮದ್ವೆ ಮಂಟಪದಲ್ಲಿ ನಾನು ಆ ರೀತಿ ಎಂದು ಮಾತಾಡುವಾಗ, ಮದ್ವೆ ಸ್ವರ್ಗದಲ್ಲೇ ನಿಶ್ಚಯವಾಗಿರುತ್ತೆ ಅಲ್ವಾ, ಅದೆಲ್ಲ ಆತ ಕುಣಿಸಿದ ರೀತಿ ನಡೆದಿರುತ್ತೆ ಬಿಡಿ ಚಾರುಣ್ಯ ಎಂದು ಸುಮ್ಮನಾದನು. ನಿಮ್ಮ ಮನ್ಸಿಗೆ ನೋವಾಗಿರುತ್ತೆ ಅಂತ ಗೊತ್ತು, ದಯಮಾಡಿ ಕ್ಷಮಿಸಿ ಎಂದು ಕೈ ಮುಗಿದಾಗ, ಛೇ ಛೇ ಆ ಥರ ಏನಿಲ್ಲ ಕಣ್ರಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಲ್ವಾ, ನಿಮ್ಗೆ ನಿಮ್ ಪ್ರೀತಿ ಸಿಕ್ತಲ್ವಾ, ಸಾಕ್ಬಿಡಿ ಎಂದನು ಸಂತೋಷ್. ಆದ್ರೆ ಒಳ ಮನಸ್ಸು ಮಾತ್ರ ನಿನ್ನಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ ಚಾರುಣ್ಯ ಎನ್ನುವ ವಿಶ್ವಾಸ. ಕೊಂಚ ಮೌನ ತಾಳಿದ್ಲು. ನಿಮ್ಗೇನನ್ಸುತ್ತೆ, ನಾನ್ ಲಕ್ಕಿನ ಲವ್ ಮಾಡ್ತಿದ್ದೀನಿ ಅಂತನಾ ಎಂದು ಕೇಳುತ್ತಾಳೆ ಚಾರು. ನಿಮ್ ಕಣ್ಣು ಇಲ್ಲ ಅನ್ಸುತ್ತೆ, ಆದ್ರೆ ನೀವು ಸತ್ಯ ಹೇಳೋದಿಲ್ಲ ಅಲ್ವಾ ಚಾರುಣ್ಯ? ನೇರವಾಗಿ ಕೇಳಿದ ಸಂತೋಷ್. ಇಲ್ಲ, ಅದು ಹಾಗಲ್ಲ, ಅದೇನಂದ್ರೆ ಎಂದು ವಿವರಣೆ ನೀಡಲು ಬಂದವಳನ್ನು ನೋಡಿ, ಬಿಡಿ ನಿಮ್ಗೆ ಹೇಳಿ ಅಂತ ಬಲವಂತ ಮಾಡಲ್ಲ, ಆದ್ರೆ ಸತ್ಯ ಅದೇ ತಾನೆ, ನಿಮ್ಗೆ ಈ ಮದ್ವೆ ಇಷ್ಟ ಇಲ್ಲ, ಆದ್ರೂ ಬಲವಂತವಾಗಿ ಮದ್ವೆ ಆದ್ರಿ, ಕಾರಣ ಏನೇ ಇರ್ಲಿ, ಬಲವಂತದ ಸಂಸಾರ ಸಾಧ್ಯನಾ ಹೇಳಿ, ಸಾಧ್ಯನಾ ಎಂದು ಕೇಳುತ್ತಾನೆ ಸಂತು. ಅವನಿಗೂ ಮುಕ್ಕಾಲು ಸತ್ಯ ಗೊತ್ತಲ್ವಾ, ದಿಯಾ ವಿಚಾರಕ್ಕೆ ಈಕೆ ಮದ್ವೆ ಆಗಿರೋದು ಎಂದು. ಆದ್ರೆ ಏನು ಒಪ್ಪಂದ ಅದು ಸರಿಯಾಗಿ ತಿಳಿದಿಲ್ಲ. ಅದ್ರಲ್ಲೂ ಹೆಚ್ಚು ದಿನ ಲಕ್ಕಿ ಜೊತೆ ಇವಳನ್ನ ಇರಿಸಲು ಮನಸ್ಸಿಲ್ಲ. ಅಸಾಧ್ಯ ಎಂದವಳನ್ನ ನೋಡಿ, ಚಾರುಣ್ಯ ಅವರೇ, ನಿಮ್ ಮನ್ಸಲ್ಲಿ ತುಂಬಾ ನೋವಿದೆ ಅಂತ ಗೊತ್ತು ನಂಗೆ, ಬಟ್ ಸ್ಟಿಲ್ ಹೇಳೋ ಪರಿಸ್ಥಿತಿಯಲ್ಲೂ ನೀವಿಲ್ಲ ಅಲ್ವಾ, it's okay. ನೀವು ನನ್ನನ್ನ ಮದ್ವೆ ಮಾಡ್ಕೊಂಡಿಲ್ಲ ಅಂತ ನಾನೇನು ಬೇಸರದಲ್ಲಿಲ್ಲ. ಯಾಕಂದ್ರೆ ಎಲ್ಲರ ಪ್ರೀತಿನ ಕಳ್ಕೊಂಡು ಅಭ್ಯಾಸ ಇದೆ ನಂಗೆ. ಅಪ್ಪ ಅಮ್ಮ ಇಬ್ಬರ ಪ್ರೀತಿ ಹೇಗಿರುತ್ತೆ ಅಂತಾನೂ ಗೊತ್ತಿಲ್ಲ ನಂಗೆ. ತಂಗಿ ಇದ್ರು ಜೀವಂತ ಶವ. ಆಕೆನ ನನ್ ಪ್ರೀತಿ ಮಾಡಿದ್ರು ಅವಳ ಪ್ರೀತಿ ನನ್ನ ಪಾಲಿಗಿಲ್ಲ. ಅಟ್ಲೀಸ್ಟ್ ಎಲ್ಲರ ಪ್ರೀತಿನ ನಿಮ್ಮಲ್ಲಿ ನೋಡ್ಬೋದು ಅನ್ಕೊಂಡೆ, ಆದ್ರೆ ಆ ಭಗವಂತ ನಿಮ್ಮನ್ನು ನನ್ನ ಹಣೆ ಬರದಲ್ಲಿ ಬರ್ದಿಲ್ಲ. It's okay ಎಂದು ನಕ್ಕಾಗ ಅವಳಿಗೆ ಅವನ ಸ್ಥಿತಿಗತಿ ನೋಡಿ ಕಣ್ಣು ಒದ್ದೆಯಾಗಿತ್ತು. ಆದ್ರೆ ಏನಂತೆ, ಒಬ್ಬ ಫ್ರೆಂಡ್ ಸ್ಥಾನನಾದ್ರೂ ಕೊಡ್ತೀರಾ ಬೇಕೆಂದೇ ಕೇಳಿದ, ಸ್ನೇಹದ ನೆಪದಲ್ಲಿ ಅವಳನ್ನ ಬಲೆಗೆ ಬೀಸಿಕೊಳ್ಳುವ ಸಲುವಾಗಿ. ಖಂಡಿತ ನನ್ಗೆ ಫ್ರೆಂಡ್ಸ್ ಇಲ್ಲ, ಅಮ್ಮ ಬಿಟ್ರೆ ಯಾರೂ ಇರ್ಲಿಲ್ಲ, ಆದ್ರೆ ಈಗ ನೀವಿದ್ದೀರಾ. ನಾನ್ ಕಣ್ಮುಚ್ಚಿ ಒಬ್ರನ್ನ ನಂಬುವೆ ಅಂದ್ರೆ ಅದು ನೀವೇ. ಯಾಕಂದ್ರೆ ನಿಮ್ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಅವ್ರು ಖಂಡಿತ ಲಕ್ಕಿ ಜೊತೆ ದೊಡ್ಡ ಜಗಳ ಮಾಡ್ತಿದ್ರು, ಇಲ್ಲ ಬಲವಂತವಾಗಿ ನನ್ನ ಮದ್ವೆ ಆಗ್ತಿದ್ರು, ಇಲ್ಲ ನನ್ನನ್ನ ಯಾಕೆ ಹೀಗ್ ಮಾಡ್ದೆ ಅಂತ ಪ್ರಶ್ನೆ ಮಾಡ್ತಿದ್ರು. ಬಟ್ ನೀವು ನೀವು ತುಂಬಾ ಒಳ್ಳೆಯವರು, ಹಾಗೇನೂ ಮಾಡ್ಲಿಲ್ಲ. ನೊಂದಿದ ನನ್ನ ಚಿಕ್ಕಪ್ಪನ್ನ ತಮ್ಮ ಮನೆ ಕರ್ಕೊಂಡು ಹೋದ್ರಿ, ಅವರನ್ನ ಕಾಳಜಿ ಮಾಡಿದ್ದೀರಿ. ಅದಕ್ಕೆ ನಾನು ನಿಮ್ಮನ್ನ ಒಂದೊಳ್ಳೆ ಗೆಳೆಯನಾಗಿ ನೋಡ್ತೀನಿ, ಬೆಸ್ಟ್ ಫ್ರೆಂಡ್ ನೀವು ನಂಗೆ ಸಂತೋಷ್ ಅವರೇ ಎಂದಾಗ, ಈ ಅವರೇ ಬೇಳೆ ತೊಗರಿಬೇಳೆ ಕಡಲೆಬೇಳೆ ಎಲ್ಲವೂ ಗಿಣಸಿ ಅಂಗಡಿಯಲ್ಲಿರುತ್ತೆ ಅಲ್ವಾ ಎಂದವನ ಮಾತಿಗೆ, ಹೌದು, ಆದ್ರೆ ಯಾಕೀಗ ಏನಾದ್ರೂ ತಗೋಬೇಕಿತ್ತಾ ಎಂದು ಕೇಳಿದಾಗ, ನಾನು ಗಿಣಿಸಿ ಅಂಗಡಿ ತೆರೆದಿಲ್ಲ ಚಾರುಣ್ಯ, ಫ್ರೆಂಡ್ಸ್ ಮಧ್ಯೆ ಅವರೇ ಅನ್ನೋ ಅತಿಯಾದ ಗೌರವ ಯಾಕೆ, ಬರೀ ಸಂತೋಷ್ ಅಂತಲೋ ಸಂತು ಅಂತನೂ ಕರೀಬಹುದಲ್ವಾ ಕೇಳುತ್ತಾ ರಾಘವೇಂದ್ರ ನಿಲಯದ ಗೇಟ್ ಮುಂದೆ ಬಂದು ನಿಲ್ಲಲು ಅವನ ಮಾತಿಗೆ ಜೋರಾಗಿ ನಗುವ ಚಾರು, ಓಹ್ ನೀವು ಸೈಲೆಂಟ್ ಆಗಿದ್ದು ಈ ತರ ಜೋಕ್ ಮಾಡಿದ್ರೆ ಏನ್ ಅನ್ಕೋಬೇಕು, ಓಕೆ ಇನ್ಮೇಲೆ ಅವರೇ ಬೇಳೆ ಬಂದ್, ಓನ್ಲಿ ಸಂತೋಷ್, ಓಕೆನಾ ಸಂತೋಷ ಅವ್ರು ಅಲ್ಲ ಬರೀ ಸಂತೋಷ್ ಎಂದಾಗ, ಅಬ್ಬಾ ಇವಳ ಬಾಯಿಂದ ಸಂತೋಷ್ ಎನ್ನುವ ನನ್ನ ಹೆಸರು ಕೇಳೋಕೆ ಅದೆಷ್ಟು ಚಂದ, ಇವಾಗ ಸಂತೋಷ್ ಅಂತ ಕರಿ, ಮುಂದಕ್ಕೆ ಸಂತು ಅಂತ ಕರೆಯುವ ಮಟ್ಟಕ್ಕೆ ಕ್ಲೋಸ್ ಆಗ್ತೀನಿ. ನಮ್ಮನ್ನ ನೋಡ್ಕೊಂಡು ನಿನ್ನ ಬೀಬಿ ನಿನ್ಗೆ ಟಾಟಾ ಹೇಳ್ಬೇಕು, ದಿನ ಇಬ್ರು ಅದಕ್ಕೆ ಕಿತ್ತಾಟ ನಡೆಸ್ಬೇಕು ಎಂದು ಮನ್ಸಲ್ಲೇ ದ್ರೋಹ ಬಗೆಯುತ್ತಿದ್ದ. ನಿಂತಲ್ಲೇ ಕೊಂಚ ನಗುತ್ತಾ ಮಾತಾಡುತ್ತಿರುವಾಗಲೇ ಬೀಬಿ ಕಾರ್ ಹೆಡ್ಲೈಟ್ ಅವರ ಮುಖಕ್ಕೆ ಬೀಳಲು ಅದರತ್ತ ನೋಡಿದ ಚಾರು ಬೀಬಿನ ಕಂಡು ನಗು ನಿಲ್ಲಿಸಿದ್ಲು. ತನ್ನ ವೈಫಿನ ಕ್ಯಾಪ್ಟನ್ ಜೊತೆ ನೋಡಿ, ಅದರಲ್ಲೂ ಅಷ್ಟು ಮನಬಿಚ್ಚಿ ನಗುತ್ತಿದ್ದವಳನ್ನ ನೋಡಿ ಸಹಿಸಲಾಗಲಿಲ್ಲ ಅವನಿಗೆ. ಕಾರ್ ಅಲ್ಲೇ ನಿಲ್ಲಿಸಿ ಇಳಿದು ಅವರತ್ತ ಬಂದವ, ಕ್ಯಾಪ್ಟನ್, ಮನೆ ಒಳಗಡೆ ನಡೀರಿ, ಮತ್ತೆ ಮಳೆ ಬಂದ್ರೆ ಕಷ್ಟ ಎಂದನು. ಸ್ನೇಹಕ್ಕೆ ಅಷ್ಟು ಮಹತ್ವ ನೀಡ್ತಾನೆ ಲಕ್ಕಿ. ಇಲ್ಲ ಲಕ್ಕಿ, ಅದು ಗಾಡಿ ಕೆಟ್ಟಿತ್ತು, ವಾಕ್ ಮಾಡ್ತಾ ಬರ್ತಿದ್ದೆ, ಚಾರು ಸಿಕ್ಕಿದ್ಲು, ಸೊ ಜೊತೆಯಲ್ಲಿ ಬಂದ್ವಿ, ಈಗ ಹೊರಟೆ ನಾನು ಎಂದು ನುಡಿದವನ ವಾಕ್ಯದಲ್ಲಿ ಚಾರುಣ್ಯ ಅವರು ಎನ್ನುವ ಬದಲು ಚಾರು ಎಂದಿದ್ದು ಸಹಿಸಲಾಗ್ಲಿಲ್ವೇನೋ ಬೀಬಿಗೆ. ಅವಳತ್ತ ದುರ್ಗುಟ್ಟಿದವ ಒದ್ದೆಯಾಗಿದ್ದ ಅವಳು ಕೂದಲು ಅವಳ ಕೆನ್ನೆ ಹಣೆಯನ್ನ ಕಚ್ಚುತ್ತಿರಲು ಮೈಮೇಲೆ ಸೆರಗನ್ನ ಬಿಗಿದಪ್ಪಿ ನಿಂತಿದ್ದವಳ ಮೈಗೆ ಅಂಟಿದ್ದ ತೆಳ್ಳನೆಯ ಸೀರೆ ನೋಡಿ ಕಾರಲ್ಲಿ ಜಾಕೆಟ್ ಹಿಡಿದು ಅವಳತ್ತ ಬಂದಿದ್ದ ಬೀಬಿ. ವೈಫಿ ತಗೋ, ಇದಾಕೊಂಡು ಒಳಗಡೆ ಹೋಗು ಮೆತ್ತಗೆ ನುಡಿದ. ಸುಮ್ಮನೆ ನಿಂತಿದ್ಲು ಜಾಕೆಟನ್ನ ನಿರಾಕರಿಸಿ. ಅವಳು ಅವನಿಗೆ ಸ್ಪಂದಿಸದ್ದು ನೋಡಿದ ಸಂತೋಷ್ ಒಳ ಒಳಗೆ ಮಜಾ ತಗೊಳ್ತಿದ್ದ. ಸಿಟ್ಟಾಗುವ ಲಕ್ಕಿ ತಾನೇ ಅವಳ ಮೈ ಮೇಲೆ ಜಾಕೆಟ್ ಹೊದಿಸಿ, ಚಳಿ ಆಗ್ತಿಲ್ವಾ ವೈಫಿ, ನಡಿ ಒಳಗಡೆ ಹೋಗು, ಡ್ರೆಸ್ ಚೇಂಜ್ ಮಾಡಿ ರೆಸ್ಟ್ ಮಾಡು ಎಂದು ಮೆತ್ತಗೆ ಹೇಳಿ ಅವಳು ಕೆನ್ನೆಗಂಟಿದ್ದ ಕೂದಲನ್ನ ಕಿವಿ ಹಿಂದಕ್ಕೆ ಸೇರಿಸಲು ಅವನ ಕೈ ಪಕ್ಕಕ್ಕೆ ತಳ್ಳಿದವಳು, ನನಗೆ ಈ ಜಾಕೆಟ್ ಬೇಕಿಲ್ಲ ಎಂದು ಮೈ ಕೊಡುವುತ್ತಿದ್ದ ನಡವಳಿಕೆ ಹಿಡಿಸದ ಹಾಗೆ ಅವಳ ತೋಳುಗಳನ್ನ ಗಟ್ಟಿಯಾಗಿ ಹಿಡಿಯಬೇಕಾಯಿತು ಬೀಬಿ. ಅವನಷ್ಟೇ ಸಿಟ್ಟಲ್ಲಿ ನೋಡುತ್ತಾ, ಬಿಡು ಲಕ್ಕಿ ಬಿಡು ಎಂದು ಒದ್ದಾಡುತ್ತಿದ್ದವಳನ್ನ ಅಲ್ಲೇ ಕಾಂಪೌಂಡ್ಗೆ ಒರಗಿಸಿದವ, ಬಾಯ್ ಮುಚ್ಕೊಂಡ್ ಜಾಕೆಟ್ ಜೊತೆ ಒಳಗಡೆ ಹೋಗು ವೈಫಿ ಮೆತ್ತಗೆ ನುಡಿದನು. ಇಲ್ಲ, ಬೇಕಿಲ್ಲ ನನ್ಗೆ ಎಂದು ಅದೇ ಹಠ ಮುಂದುವರಿಸಿದ್ಲು ಅವನಷ್ಟೇ ಸಣ್ಣ ಧ್ವನಿಯಲ್ಲಿ. ಓ ಹೌದಾ, ಓಕೆ, ಮತ್ತೆ ದಿಯಾ ಮದ್ವೆ ನಡೆಯಲ್ಲ, ಮರೆತ್ಬಿಡು ಎಂದು ಹೊಸ ತಂತ್ರ ಪ್ರಯೋಗಿಸಿದ್ದ ಬೀಬಿ. ಈಗ ಹೆದರಲೇಬೇಕಿತ್ತಲ್ವಾ ಹುಡುಗಿ, ನೋಡು ಅಸುರ ಎಂದು ಇನ್ನು ಮಾತು ಶುರು ಮಾಡುವ ಮುನ್ನವೇ ತಡೆಯುವ ಹಾಗೆ, ಒಳಗಡೆ ನಡಿಯೇ, ಬೀದಿ ರಾಮಾಯಣ ತೆಗಿಬೇಡ, ನಾನ್ ಕೆಟ್ರೆ ಇವತ್ತಿಗೆ ಈ ಮದ್ವೆ ಖತಮ್, ದಿಯಾ ಜಾತಕನ ಬದಲು ಮಾಡ್ತೀನಿ, ನೋಡ್ತ್ಯಾ ಹಾಕ್ಲ ಸವಾಲು ಎಂದು ಹೆದರಿಸಲು, ಪ್ಲೀಸ್ ಆ ಥರ ಮಾಡಬೇಡ ಲಕ್ಕಿ, ದಿಯಾ ಮದ್ವೆ ನಡಿಬೇಕು ಎಂದವಳನ್ನ ನೋಡಿ ಝೋ ನಡಿ ಎಂದು ಗೇಟ್ ಕಡೆ ಕೈ ಮಾಡಿ ತೋರಿಸಿದ. ಇಷ್ಟು ಪಿಸು ಪಿಸು ಮಾತು ಸಂತು ಕಿವಿಗೆ ಬೀಳಲೇ ಇಲ್ಲ. ಅವನಿಗೆ ತಲೆ ಕೆಡ್ತು. ಏನ್ ಡೀಲಪ್ಪ ಅವನಿಗೆ ಬಂದ ಅನುಮಾನ. ಗೇಟ್ ಕಡೆ ನಡೆದವಳನ್ನ ತನ್ನಿಷ್ಟದ ಹಾಗೆ ಕುಣಿಸಿದೆ ಎನ್ನುವ ಅಹಂ ಮೆರೆದನು ಬೀಬಿ. ಹಾಗೆ ಸಂತು ಕಡೆ ನೋಡಿ ಹೆಜ್ಜೆ ಸಾಗಿಸುವಾಗ ಅವನನ್ನ ಕಿಡಿಕಾಡಿಸಲು, ಹುಷಾರಾಗಿ ಮನೆಗೆ ಹೋಗಿ ಸಂತೋಷ್, ಮಳೆಯಲ್ಲಿ ನೆಂದಿದ್ದೀರಾ, ಹೋದ್ ಕೂಡ್ಲೆ ಬಿಸಿ ನೀರು ಕುಡೀರಿ, ಊಟ ಮಾಡಿ ಬೇಗ ನಿದ್ದೆ ಮಾಡಿ ಎಂದು ಬಲು ಕಾಳಜಿಯ ಮಾತು ಶುರು ಮಾಡಿ ಬೀಬಿ ಕಡೆ ನೋಡಲು ಅವಳ ಮಾತಲ್ಲೂ ಸಂತೋಷ್ ಅವರೇ ಎನ್ನುವ ಗೌರವ ಇಲ್ಲದ್ದು ಗಮನಿಸಿ ಹಾಗೆ ಅವಳು ಅವನ ಮೇಲೆ ತೋರಿದ್ದ ಕಾಳಜಿನ ಸಹಿಸಲಾಗದೆ ನಿಂತಿದ್ದ. ಗುಡ್ ನೈಟ್ ಸಂತೋಷ್, ನಾಳೆ ಕರೆ ಮಾಡಿ ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸಿ ಎನ್ನಲು, ಖಂಡಿತ ಚಾರುಣ್ಯ, ಫೋನ್ ಮಾಡಿ ಹೇಳ್ತೀನಿ, ನೀವು ಅಷ್ಟೇ ಹೋಗಿ ಬಟ್ಟೆ ಬದಲಿಸಿ ರೆಸ್ಟ್ ಮಾಡಿ, ಗುಡ್ ನೈಟ್ ಚಾರುಣ್ಯ ಎಂದು ಬಲು ನಾಜೂಕಾಗಿ ಮಾತಾಡಿದ ಸಂತೋಷ್.
ಅವರಿಬ್ಬರ ಸಂಭಾಷಣೆ ಲಕ್ಕಿ ಮನಸ್ಸಿಗೆ ಗಾಯ ಮಾಡಿದ ರೀತಿಯೇ ಇತ್ತು. ಆದ್ರೆ ಇವನ್ಯಾಕೆ ಫೀಲ್ ಆಗ್ಬೇಕು ಅಲ್ವಾ? ಮನ್ಸಲ್ಲಿ ದಿಲ್ರುಬಾನ ಇಟ್ಕೊಂಡು ಅದೇ ಮನ್ಸಲ್ಲಿ ಇನ್ನೊಬ್ರಿಗೆ ಜಾಗ ಕೊಟ್ಬಿಟ್ಟಿದಾನ ಹೇಗೆ? ಇಲ್ಲ ಲಕ್ಕಿ ಬುದ್ಧಿಗೆ ತಿಳಿಯದ ವಿಚಾರ ಮನ್ಸಿಗೆ ಗೊತ್ತಾ? ಬಾಯ್ ಲಕ್ಕಿ, ನೀನು ಮಳೆಯಲ್ಲಿ ನೆಂದಿದ್ಯಾ, ಹೋಗಿ ಬಿಸಿ ನೀರು ಕುಡಿದು ರೆಸ್ಟ್ ಮಾಡು ಎನ್ನಲು, ಬನ್ನಿ ಡ್ರಾಪ್ ಮಾಡ್ತೀನಿ ಕ್ಯಾಪ್ಟನ್ ಅಂತ ಅವನೇ ಮನೆ ಹತ್ರ ಡ್ರಾಪ್ ಕೊಟ್ಟು ಹಿಂತಿರುಗುತ್ತಾನೆ ಲಕ್ಕಿ. ಲಕ್ಕಿ ಕೂಡ ಮಳೆಯಲ್ಲಿ ಒದ್ದೆಯಾಗಿದ್ದ. ಆದರೆ ಚಾರುಣ್ಯ ಸಂತೋಷ್ ಮೇಲೆ ಕಾಳಜಿ ತೋರಿದ್ಲು. ಅದನ್ನೇ ನೆನೆದವ ಸ್ಟೇರಿಂಗ್ ಮೇಲೆ ಕೈ ಗುದ್ದಿದ್ದ ಸಿಟ್ಟಲ್ಲಿ. ಎಷ್ಟು ಕೊಬ್ಬೆ ನಿಂಗೆ, ನಾನು ಮಳೆಯಲ್ಲಿ ನೆಂದಿದ್ದೀನಿ, ಆದ್ರೆ ನೀನು ನನ್ನನ್ನು ಕಾಳಜಿ ಮಾಡ್ಲಿಲ್ಲ, ಕ್ಯಾಪ್ಟನ್ನ ಮಾಡ್ದೆ. ಮಾಡು, ನನ್ಗೇನು, ನನ್ನೂ ಮಾಡಬಹುದಿತ್ತಲ್ವಾ? ನೀನ್ ಮಳೆಯಲ್ಲಿ ನೆಂದಿದ್ದು ನೋಡಿ ನನ್ಗೆ ಪಾಪ ಅನ್ನಿಸ್ತು, ನಾನ್ ನೆಂದಿದ್ದು ನೋಡಿ ನಿಂಗೇನು ಅನ್ನಿಸ್ಲಿಲ್ವಾ? ಅನ್ಸಿಲ್ಲ ಅಂದ್ರೆ it's okay, it's your life. ಅದು ನನ್ಗೆ ಯಾಕೆ ಫೀಲ್ ಆಗ್ತಿದೆ? ನೀನ್ ಯಾರನ್ನೋ ಕಾಳಜಿ ಮಾಡಿದ್ರೆ ನಂಗೆ ಯಾಕೆ ಫೀಲ್ ಆಗುತ್ತೆ? ನೀನ್ ಕ್ಯಾಪ್ಟನ್ ಜೊತೆ ನಕ್ಕಿ ಮಾತಾಡ್ತಿದ್ರೆ ನನ್ಗೆ ಯಾಕೆ ಫೀಲ್ ಆಗುತ್ತೆ? What nonsense ಎಂದು ತನ್ನಲ್ಲಿ ಸಿಗದ ಉತ್ತರಕ್ಕೆ ಬರೀ ಪ್ರಶ್ನೆಗಳನ್ನೇ ಹಾಕಿಕೊಂಡು ಮನೆಗೆ ಹಿಂತಿರುಗಿದ. ಬಟ್ಟೆ ಬದಲಿಸಿ ತಲೆ ಒರೆಸಿಕೊಳ್ಳುತ್ತಾ ನಿಂತಿದ್ದವಳ ಕಣ್ಣಿಗೆ ಬೀಬಿ ಕಾಣಿಸಲು ಲೆಕ್ಕಿಸದೆ ತನ್ನ ಕೆಲಸ ಮಾಡಿಕೊಳ್ತಿದ್ಲು. ಅದೇನೋ ಕೋಪ ಅವನಲ್ಲಿ, ಕಾರಣ ಗೊತ್ತಿಲ್ಲ. ಅದೇನೋ ಸಂಕಟ ಅವನಿಗೆ, ಕಾರಣ ತಿಳಿತಿಲ್ಲ. ಅವಳನ್ನ ನೋಡುತ್ತಾನೆ, ಅವಳು ಸಂತೋಷ್ ಬಳಿ ಮಾತಾಡಿದ್ದು ನೆನೆಯುತ್ತಾನೆ, ಅವಳ ಮೊಗ ನೋಡ್ತಾನೆ, ಅವಳು ಸಂತೋಷ್ ಜೊತೆ ನಗ್ತಿದ್ದಿದ್ದು ನೆನೆಯುತ್ತಾನೆ. ಸಿಟ್ಟು ಹೆಚ್ಚಾಗಿ ಬಾಗಿಲನ್ನ ಕಾಲಲ್ಲಿ ಒದ್ದು ಚೇಂಜ್ ರೂಮಿಗೆ ಹೋದನು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.